कुमारी चापि पाञ्चाली वेदी मध्या समुत्थिता। सुभगा दर्शनीयाङ्गी वेदी मध्या मनोरमा। श्यामा पद्मपलाशाक्षी नीलकुञ्चितमूर्धजा मानुषं।
ಇವತ್ತು ನಾವು ಆದಿಶಕ್ತಿ ಮಹಾಸಂಸ್ಥಾನ ಮಠದಲ್ಲಿ ನಮ್ಮ ಜನಾಂಗದ ಜಾಗೃತಿ ಮೂಡಿಸೋಕ್ಕೋಸ್ಕರ ಏನು ಸರ್ಕಾರ ರಾಜ್ಯ ಮಟ್ಟದಲ್ಲಿ ಜನಗಣತಿ ಪ್ರಾರಂಭ ಆಗಿದೆ, ಆ ಒಂದು ನಿಟ್ಟಿನಲ್ಲಿ ನಮ್ಮ ಸಮಾಜವನ್ನು ಜಾಗೃತಿ ಮಾಡೋಕ್ಕೋಸ್ಕರ ಇವತ್ತು ನಮ್ಮ ಸಮಾಜದ ಎಲ್ಲ ಪ್ರಮುಖರನ್ನ, ಸಂಘ ಸಂಸ್ಥೆಯ ಪದಾಧಿಕಾರಿಗಳು, ಅಧ್ಯಕ್ಷರು, ಮಠದ ಪದಾಧಿಕಾರಿಗಳು ಎಲ್ಲರೂ ಸಮಸ್ತ ಕುಲಬಾಂಧವರು ಇವತ್ತು ಸೇರಿ ನಮ್ಮ ಸಮಾಜಕ್ಕೆ ಅಂತಿಮವಾದ ತೀರ್ಮಾನ ನೀಡಬೇಕು ಅಂತ ನಾವು ತೀರ್ಮಾನ ಮಾಡಿ ಈ ಸಭೆಯಲ್ಲಿ ಭಾಗವಹಿಸಿ, ಇನ್ನು ಮುಂದಿನ ದಿನಗಳಲ್ಲಿ ನಾಳೆ ಏನು ಜನಗಣತಿ ಬಂದಾಗ ಎಲ್ಲ ಪ್ರತಿಯೊಬ್ಬರ ಕುಲಸ್ಥರ ಮನೆ ಬಾಗಿಲಿಗೆ ಬಂದಾಗ ಎಲ್ಲ ಸಮಾಜದ ಬಂಧುಗಳು, ಕುಲಬಾಂಧವರು ಈ ಮೂಲಕ ನಾವು ತಿಳಿಸೋದೇನಂತಂದರೆ, ವನ್ನಿಕುಲ ಕ್ಷತ್ರಿಯ ಎಂದು ನಮೂದಿಸುವುದು ಉತ್ತಮ ಅಂತೇಳಿ ರಾಜ್ಯ ಸಂಘ ಮತ್ತು ಮಠದಿಂದ ನಾವು ಎಲ್ಲ ಪದಾಧಿಕಾರಿಗಳು ಸೇರಿಕೊಂಡು ಈ ಒಂದು ಜನಾಂಗಕ್ಕೆ ಮಾಹಿತಿ ಕೊಡ್ತಾ ಇದ್ದೀವಿ. ನಾಳೆ ಬಂದಾಗ ಎಲ್ಲರೂ ಖಚಿತವಾಗಿ ವನ್ನಿಕುಲ ಕ್ಷತ್ರಿಯ ಎಂದೇ ನಮೂದಿಸಬೇಕಂತ ಈ ಮುಖಾಂತರ ಸಮಾಜಕ್ಕೆ ತಿಳಿಸೋಕ್ಕೆ ಬಯಸುತ್ತೇವೆ.
ನಮ್ಮ ಒಂದು ವನ್ನಿಕುಲ ಕ್ಷತ್ರಿಯ ಎಂಬ ನಮ್ಮ ಜನಾಂಗದ ಗುರುಗಳಾದಂಥ ಗುರುಗಳ ಒಂದು ಅಧ್ಯಕ್ಷತೆಯಲ್ಲಿ ಇವತ್ತು ಏನಿವತ್ತು ಸೆನ್ಸಸ್ ನಡೀತಾ ಇದೆ ರಾಜ್ಯದಲ್ಲಿ, ಪ್ರತಿಯೊಬ್ಬರು ಸೆನ್ಸಸ್ಸಲ್ಲಿ ಯಾವ ಜನಾಂಗ ಹೆಸರು ಏನು ಬರ್ಸ್ಬೇಕು ಅಂತೇಳ್ಬಿಟ್ಟು ಇವತ್ತು ನಮ್ಮಲ್ಲೇ ಗೊಂದಲಗಳಿತ್ತು. ನಾವೆಲ್ಲ ಇದುವರೆಗೂ ತಿಗಳ ಎಂಬ ಹೆಸರನ್ನ ನಾವು ಬಳಸ್ತಾ ಇದ್ರಿ. ಹಾಗಾಗಿ ಇನ್ನು ಮೇಲೆ ನಾವು ಏನು ತಿಗಳ ಅನ್ನೋ ಹೆಸರಲ್ಲಿ ವನ್ನಿಕುಲ ಕ್ಷತ್ರಿಯ ಎಂಬ ಒಂದು ಪಂಗಡ ಇದೆ, ಅಗ್ನಿಕುಲ ಅಂತ ಒಂದು ಪಂಗಡ ಇದೆ, ಶಂಭುಕುಲ ಎಂಬ ಒಂದು ಪಂಗಡ ಇದೆ. ಹಾಗಾಗಿ ಮೈಸೂರು ಭಾಗದಲ್ಲಿ ಶಂಭುಕುಲ ಅಂತ ಬರೆಸ್ತಾರೆ, ತುಮಕೂರು ಭಾಗದಲ್ಲಿ ಅಗ್ನಿಕುಲ ಅಂತ ಬರೆಸ್ತಾರೆ. ನಾವು ಬೆಂಗಳೂರು ಈ ಸುತ್ತಮುತ್ತ ಎಲ್ಲರೂ ವನ್ನಿಕುಲ ಅಂತಲೇ ಬರೆಸ್ತೀವಿ. ಹಾಗಾಗಿ ನಮ್ಮ ಗುರುಗಳ ಒಂದು ನೇತೃತ್ವದಲ್ಲಿ ವನ್ನಿಕುಲ ಕ್ಷತ್ರಿಯ ಎಂಬ ಹೆಸರನ್ನು ಬರೆಸಬೇಕು. ಈ ಸೆನ್ಸಸ್ಸಲ್ಲಿ ಮನೆಗಳ ಹತ್ರ ಬರುವಾಗ ಪ್ರತಿಯೊಬ್ಬರು ಬರೆಸ್ಬೇಕಂತ ತೀರ್ಮಾನ ಆಗಿದೆ. ಹಾಗಾಗಿ ಎಲ್ಲ ಇಡೀ ನಮ್ಮ ರಾಜ್ಯದಲ್ಲಿ, ನಮ್ಮ ಭಾಗದಲ್ಲಿ ಯಾರೆಲ್ಲ ವನ್ನಿಕುಲ ಕ್ಷತ್ರಿಯರಿದ್ದೀರಿ, ಪ್ರತಿಯೊಬ್ಬರು ಮನೆ ಬಾಗಿಲಿಗೆ ಬಂದಾಗ ಮುಖಂಡರುಗಳೆಲ್ಲ ವನ್ನಿಕುಲ ಕ್ಷತ್ರಿಯ ಎಂಬ ಹೆಸರನ್ನು ಬರೆಸ್ಬೇಕಂತ ಈ ಮುಖಾಂತರ ಹೇಳಕ್ಕೆ ಬಯಸ್ತೀನಿ. ಧನ್ಯವಾದಗಳು.
ಎಲ್ಲ ಸಮಾಜದವರು, ಕುಲಬಾಂಧವರು ನಮ್ಮ ಸ್ವಾಮೀಜಿಗಳ ಮಠದಲ್ಲಿ ಸೇರಿ ಸ್ವಾಮೀಜಿಗಳು ಒಂದು ಆಶೀರ್ವಾದದೊಂದಿಗೆ ಎಲ್ಲ ಒಂದು ತೀರ್ಮಾನಕ್ಕೆ ಬಂದಿದ್ದೀವಿ. ಎಲ್ಲರೂ ವನ್ನಿಕುಲ, ವನ್ನಿಕುಲ ಕ್ಷತ್ರಿಯ ಅಂತಲೇ ಜಾತಿ ಗಣತಿ ಬಂದಾಗ ನಮೂದಿಸ್ಬೇಕು, ಹೇಳಬೇಕು ಅಂತ ತೀರ್ಮಾನ ತಗೊಂಡಿದ್ದೀವಿ. ಮುಖ್ಯವಾಗಿ ನಮ್ಮ ಮಠದ ಸ್ವಾಮೀಜಿಗಳು, ಪ್ರಣವಾನಂದಪುರಿ ಸ್ವಾಮೀಜಿಗಳು ಅವರು ಒಂದು ತೀರ್ಮಾನ ತಗೊಂಡಿದ್ದಾರೆ. ರಾಜ್ಯ ಸಂಘದ ಏನು ನಮ್ಮ ರಾಜ್ಯಾಧ್ಯಕ್ಷರಾದ ಕೃಷ್ಣಮೂರ್ತಿಯವರು ಒಂದು ತೀರ್ಮಾನ ತಗೊಂಡಿದ್ದಾರೆ. ಆ ತೀರ್ಮಾನಕ್ಕೆ ಎಲ್ಲರೂ ಸಹಮತ ನೀಡಿದ್ದೇವೆ. ಏನು ಮಠಗಳ ಸ್ವಾಮೀಜಿಗಳಿರ್ಬೋದು, ನಮ್ಮ ಸಂಘದ ಏನು ಚುನಾಯಿತ ಸಂಘದ ಒಂದು ಏನು ಒಂದು ಸಂಘ ಇದೆ, ಅವ್ರ ತೀರ್ಮಾನದಂತೆ ಇನ್ನು ಮುಂದೆ ಏನು ಸ್ವಾಮೀಜಿಗಳು ತೀರ್ಮಾನ ಹೇಳ್ತಾರೆ ಅಂದರೆ, ಈಗ ಇನ್ನೂ ಆ ಗೆಜೆಟಲ್ಲಿ ನಂಬರ್ ಬರೋದಿದೆ. ಆ ನಂಬರ್ ಬಂದಾಗ ಸ್ವಾಮೀಜಿಗಳು ಏನು ಹೇಳ್ತಾರೋ ಅದನ್ನೆಲ್ಲರೂ ಇಡೀ ಸಮಾಜ ಒಕ್ಕಲಿಂದ ಒಂದೇ ರೀತಿಯಲ್ಲಿ ಅದನ್ನು ಹೇಳ್ಬೇಕು. ಅಲ್ಪ ಸ್ವಲ್ಪ ಗೊಂದಲಗಳಿದೆ. ಕೆಲವರು ಇನ್ನೂ ಏನೋ ಬೇರೆ ಬರ್ಸ್ಬೇಕು, ಇನ್ನೊಂದು ಏನು ಬರ್ಸ್ಬೇಕು ಅಂತ ಹೇಳ್ತಾ ಇದ್ದಾರೆ. ದಯವಿಟ್ಟು ತಮ್ಮ ಕೈ ಮುಗಿದು ಕೇಳ್ಕೊಳ್ಳೋದಿಷ್ಟೇ, ನಮ್ಮ ರಾಜ್ಯದಲ್ಲಿ ನಮ್ಮ ವನ್ನಿಕುಲ ಕ್ಷತ್ರಿಯರು ಆ ಒಂದು ಮಠ ಇದೆ, ಒಂದು ಆ ಮಠದಿಂದ ತೀರ್ಮಾನ ಆಗಿದೆ, ಒಂದು ರಾಜ್ಯ ಸಂಘದಿಂದ ತೀರ್ಮಾನ ಆಗಿದೆ. ಆ ಎರಡೂ ಸಂಘ, ಎರಡೂ ಒಂದು ಎರಡು ಕಣ್ಣಿದ್ದಂಗೆ ಏನು ತೀರ್ಮಾನ ಆಗಿರೋದ್ರಿಂದ ಇಡೀ ಸಮಾಜದ ಎಲ್ಲರೂ ಆ ತೀರ್ಮಾನದಂತೆ ವನ್ನಿಕುಲ ಬಾರ್ ವನ್ನಿಕುಲ ಕ್ಷತ್ರಿಯನೇ ಬರ್ಸ್ಬೇಕಂತ ನಮ್ಮೆಲ್ಲರನ್ನು ಕೈ ಮುಗಿದು ಕೇಳ್ಕೊತೀನಿ. ನಮಸ್ಕಾರ.
ವನ್ನಿಕುಲ ಕ್ಷತ್ರಿಯ ಜನಾಂಗದ ನಮ್ಮ ಸ್ವಾಮೀಜಿ ಆದಂಥ ಪ್ರಣವಾನಂದ ಸ್ವಾಮೀಜಿಯವರ ಒಂದು ನಾಯಕತ್ವದಲ್ಲಿ ಹಾಗೂ ನಮ್ಮ ಜನಾಂಗದ ಎಲ್ಲ ರಾಜ್ಯದ ನಾಯಕರು ಸೇರಿ ಈ ದಿನ ಒಂದು ಈ ಮಠದಲ್ಲಿ ಒಂದು ತೀರ್ಮಾನ ಮಾಡಿದ್ದೀವಿ. ನಮ್ಮ ಜನಾಂಗಕ್ಕೆ ಅನ್ಯಾಯ ಆಗಬಾರ್ದು, ಈ ಹಿಂದೆ ಆಗಿದೆ, ಮುಂದೆ ಆಗಬಾರ್ದು ಅಂತ ಹೇಳಿ ಅದನ್ನು ಎಚ್ಚೆತ್ಕೊಂಡು ಮುಂದೆ ಎಲ್ಲರೂ ಇವಾಗ ಈ ಜನಾಂಗದಿಂದ ನಾಳೆಯಿಂದ ಪ್ರಾರಂಭವಾಗೋದ್ರಿಂದ ತಾವು ಎಲ್ಲರೂ ಮನೆಗೆ ಮನೆಗೆ ಸೆನ್ಸಸ್ ಬಂದಾಗ ತಾವೆಲ್ಲ ವನ್ನಿಕುಲ ಕ್ಷತ್ರಿಯ ಅಂತೇಳಿ ಘಂಟಾಘೋಷವಾಗಿ ಹೇಳಿ ಬರ್ಸ್ಬೇಕು ಅಂತೇಳಿ ನಾವು ಈ ಸಮಯದಲ್ಲಿ ಹೇಳಿದ್ದೀವಿ. ಇದನ್ನೇ ತಾವು ಯಾರೂ ಬೇರೆ ಮಾತು ಕೇಳ್ದಿರ ಈ ಮಾತು ಇದನ್ನು ನಮ್ಮ ಜನಾಂಗದ ಹೆಸರನ್ನ ವನ್ನಿಕುಲ ಬಾರ್ ವನ್ನಿಕುಲ ಕ್ಷತ್ರಿಯ ಅಂತಲೇ ಬರ್ಸ್ಬೇಕು, ಇನ್ನು ಯಾರನ್ನು ಬರ್ಸಕ್ಕೆ ಹೋಗಬೇಡ್ರಿ ಅಂತೇಳಿ ನಾನು ಈ ಸಮಯದಲ್ಲಿ ಘಂಟಾಘೋಷವಾಗಿ ಹೇಳಿ ಈ ಎರಡು ಮಾತನ್ನು.